ನನ್ನ ಮನವಿ, ಭಿನ್ನಹ, ಅನಿಸಿಕೆ ಇಷ್ಟೇ. ನಮಗೆ ಓದಿನ ಬಗ್ಗೆ ಯಾರಿಗಾದರೂ ಆಸಕ್ತಿ ಇದ್ರೆ, ನಾವು ಶಿಕ್ಷಣವನ್ನ ಪಡೆದಿದ್ರೆ, ಜಗತ್ತಿನ, ರಾಜ್ಯದ, ರಾಷ್ಟ್ರದ ಬೆಳವಣಿಗೆಯ ವಿವಿಧ ಆಯಾಮಗಳು ಪರಿಚಯವಿದ್ರೆ, ಪ್ರಸ್ತುತ ಸಮಾಜದ ಬಗ್ಗೆ, ಅದರಲ್ಲೂ ಸಮುದಾಯದ ಬಗ್ಗೆ ಒಂದು ಸ್ಪಷ್ಟ ಚಿತ್ರಣ ನಮ್ಮೆಲ್ಲರ ಕಣ್ಣು ಮುಂದೆ ಬರಬೇಕು ನಾವು ಶಿಕ್ಷಿತರಾಗಿದ್ದರೆ. ಏನು ಪುರಾಣ, ಚರಿತ್ರೆ ಇದೆಲ್ಲದರಲ್ಲೂ ಕೂಡ ಕಲಿತ ವಿಚಾರಗಳು ನಮ್ಮ ಬದುಕನ್ನ ಸುಧಾರಿಸಲಿಕ್ಕೆ, ಚರಿತ್ರೆ ಪುರಾಣಗಳೆಲ್ಲ ನಮಗೆ ವಾಸ್ತವಿಕತೆಯನ್ನ ಮರೆಸೋ ಅಮಲುಗಳಾಗಬಾರ್ದು, ಆಗಕೂಡ್ದು. ಕಳೆದ ಒಂದು ದಶಕದಿಂದ ಸ್ವಲ್ಪ ಮಟ್ಟಿನ ಅವಲೋಕನ ಈ ರಾಜ್ಯದ ಬಗ್ಗೆ, ಈ ರಾಷ್ಟ್ರದ ಬಗ್ಗೆ ನನಗಿದೆ. ಹದಿನಾರು ವರ್ಷದ ಸೇವಾವಧಿಯಲ್ಲಿ ಬಹಳಷ್ಟು ಕಡೆ ಅಡ್ಡಾಡಿದ್ದೀನಿ. ಜಾತ್ರೆ, ಜಾಗೃತಿ ಅನ್ನುವುದು ಸರ್ಕಾರಗಳು ಬದಲಾದಂತೆ, ಯೋಜನೆಗಳು ಜಾರಿಯಾದಂತೆ ಅತೀ ಕಟ್ಟ ಕಡೆಗಿರೋ ಮನುಷ್ಯನ ಬದುಕಿನಲ್ಲಿ ಬದಲಾವಣೆಯ ಮೂಲಕ ನಮ್ಮೆದುರಿಗೆ ಕಾಣಬೇಕು. ಕಾಣಲಿಲ್ಲ ಅನ್ನುವುದಾದರೆ, ಕಂಡಿಲ್ಲ ಎನ್ನುವುದಾದರೆ ಏನೋ ಸಮಸ್ಯೆ ಇದೆ ಅಂತ ಅರ್ಥ. ಹಾಗಿದ್ರೆ ಶಿಕ್ಷಣ ನಮ್ಮನ್ನು ಉದ್ಧಾರ ಮಾಡುತ್ತೆ ಅನ್ನುವುದಾದರೆ, ಒಗ್ಗಟ್ಟಿನಿಂದಿರುವುದು ನಮ್ಮನ್ನ ಅಭಿವೃದ್ಧಿಪಡಿಸುತ್ತೆ ಅನ್ನುವುದು ನಿಜವಾದರೆ, ಬುದ್ಧಿವಂತರು, ಸಮುದಾಯ, ರಾಜ್ಯ, ದಮನಿತರ, ಸೋಸಿತರ ಉದ್ಧಾರವನ್ನೇ ಮಾಡಬೇಕಾದವರೂ ಕೂಡ ಅದಾಗಿಲ್ಲ ಅಂತ ಹೇಳುವುದಾದರೆ ವ್ಯವಸ್ಥೆ ಸರಿಯಿಲ್ಲ ಅಂತ ಅರ್ಥ.
We get what we deserve. ಜನ ಬಯಸಿದ ವ್ಯವಸ್ಥೆ ಜನರಿಗೆ ಸಿಗುತ್ತಂತೆ. ಸೊ ಪೂಜೆಗಳ ಜೊತೆಗೆ, ಹಾರಗಳ ಜೊತೆಗೆ, ಜಯಕಾರದ ಜೊತೆಗೆ ವಿವೇಚನೆ, ಓದು, ಪ್ರಶ್ನಿಸುವ ಗುಣ ಜಾತ್ರೆಯ ಸಂದರ್ಭದಲ್ಲಿ ಪ್ರತಿ ಕುಟುಂಬದ ಮನೆ ಯಜಮಾನನಲ್ಲಿ ಮೈದೊಳೆಯಬೇಕು, ಬೀಜ ನಾಟಿಯಾಗಬೇಕು. ಯಾವ ವ್ಯವಸ್ಥೆಯ ಒಂದು ಭಾಗ ನಾವು, ಆ ವ್ಯವಸ್ಥೆ ನಮಗಾಗಿ ಕೆಲಸ ಮಾಡುತ್ತಿದೆಯೋ ಇಲ್ಲವೋ ಅನ್ನೋ ವಿವೇಚನೆ ನಮ್ಮೆಲ್ಲರಿಗೂ ಬರಬೇಕು. ಜನ ಮರಳೋ ಜಾತ್ರೆ ಮರಳೋ ಅಂದ್ರೆ ಭಾವಾವೇಶಕ್ಕೊಳಗಾದ ಭಾವಾವೇಶಕ್ಕೊಳಗಾಗಿ ವಾಸ್ತವಿಕತೆಯನ್ನ ಮರೆತು ಬರೀ ಗತವೈಭವವನ್ನ ನೆನೆದು ನಾವು ಹಾಗಿದ್ವಿ ಹೀಗಿದ್ವಿ ಅಂತ ಹೇಳುವ ಮೂಲಕ ಭ್ರಮೆಯಲ್ಲಿ ಕಳೆದ್ರೆ ಭವಿಷ್ಯತ್ತು ಅಂಧಕಾರದ ದುರಂತವನ್ನ ತಂದುಕೊಡುತ್ತೆ. ಎಪ್ಪತ್ತೈದು ವರ್ಷದ ಇತಿಹಾಸದಲ್ಲಿ ಲಕ್ಷಾಂತರ ಯೋಜನೆಗಳು ಬಂದಾಗ್ಯೂ ಶೇಕಡ ತೊಂಬತ್ತರಷ್ಟು ಜನರ ವಾರ್ಷಿಕ ವರಮಾನ ಹತ್ತು ಸಾವಿರ ದಾಟಿಲ್ಲ ಅನ್ನೋದು ರಾಜ್ಯ ಕೇಂದ್ರ ಸರ್ಕಾರಗಳು ಬಿಡುಗಡೆಗೊಳಿಸುವ ಸಂಖ್ಯೆ ಅಂಕಿ ಸಂಖ್ಯೆಗಳು ಹೇಳುವ ಸತ್ಯ. ದುಡ್ಡೇ ದುಡ್ಡನ್ನು ದುಡಿಯುವುದಾದರೆ ಅಧಿಕಾರಿಗಳು ಅಧಿಕಾರವನ್ನು ಹೊಂದಿದವರು ಮಾತ್ರ ಉದ್ಧಾರವಾಗುವುದಾದರೆ, ಸಿದ್ಧಲಿಂಗಯ್ಯನವರು ಹೇಳಿದ ಕವನ ಇದೆಯಲ್ಲ, ಅದು ಯಾವುದು? ಬಡವನ ಮನೆಗೆ ಬರಲೇ ಇಲ್ಲ, ಯಾರಿಗೆ ಬಂತು, ಎಲ್ಲಿಗೆ ಬಂತು. ನಲವತ್ತೇಳರ ಸ್ವಾತಂತ್ರ್ಯ ಬಡವನ ಮನೆಗೆ ಬರಲೇ ಇಲ್ಲ, ಬೆಳಕಿನ ಕಿರಣವ ತರಲೇ ಇಲ್ಲ. ಸತ್ಯ ಅಲ್ವೇ? ಹಾಗಿದ್ರೆ ಪರಮ ಪೂಜ್ಯರಲ್ಲಿ ವಿನಂತಿ, ಸಮುದಾಯದ ಹಿರಿಯರನ್ನಿಸ್ಕೊಂಡವರಿಗೆ ಸೂಚನೆ, ನಾವೇನೋ ಬೆಳೆದು ಬಿಡ್ತೀವಿ. Ravi Channannavar I P S officer, Deputy Inspector General of Police, ಇಪ್ಪತ್ತು ವರ್ಷ service. Manjanna Additional Commissioner of Exercise Excise, ಉಳಿದವರ ಗೆಜೆಟೆಡ್ ಅಧಿಕಾರಿಗಳು. ನಮ್ಮ ಮಕ್ಕಳೆಲ್ಲ ದೊಡ್ಡ ದೊಡ್ಡ ಶಾಲೆಗಳೇ ಹೋಯ್ತಾರೆ, ನಮಗೆಲ್ಲ ಒಳ್ಳೆ ಬಂಗಲೆಗಳೇ ಇವೆ. ವಿಸಿಟಿಂಗ್ ಕಾರ್ಡ್ ಕೊಡೋ ಅವಶ್ಯಕತೆ ಇಲ್ಲ, ನಾವ್ಯಾರು ಯಾರಿಗೂ ರಿಕ್ವೆಸ್ಟ್ ಮಾಡೋ ಅವಶ್ಯಕತೆ ಇಲ್ಲ. ಫೋನ್ ಹಾಕಿದ್ರೆ ಕೆಲಸ ಕಾರ್ಯಗಳಾಯ್ತದೆ. ನಲವತ್ತು ಲಕ್ಷ ಕುಟುಂಬದ ಗತಿ ಏನಪ್ಪಾ? ಜಾತ್ರೆ ಅನ್ನೋದು ಬಾಬಾ ಸಾಹೇಬರು ಹೇಳಿದ ಆರ್ಥಿಕ ಸ್ವಾತಂತ್ರ್ಯವನ್ನ ತೆಗೆದುಕೊಂಡು ಬರುವಲ್ಲಿ ಹೆಜ್ಜೆ ನೀಡಬೇಕು, ಸಾಮಾಜಿಕ ಸ್ವಾತಂತ್ರ್ಯವನ್ನ ತಂದು ಕೊಡುವಲ್ಲಿ ಜ್ಯೋತಿ ಆಗಬೇಕು, ಸಾಂಸ್ಕೃತಿಕ ಸ್ಥಾನಮಾನಗಳನ್ನ ಕೊಡ್ತಕ್ಕಂತ ಅವಕಾಶಗಳನ್ನ ಹಕ್ಕು, ಭಿಕ್ಷೆ ಅಲ್ಲ, ಹಕ್ಕಾಗಿ ಸ್ವೀಕರಿಸುವ ಧ್ವನಿಯಾಗಬೇಕು. ಹಳ್ಳಿ ಹಳ್ಳಿ, ರಾಜ್ಯದ ಇಪ್ಪತ್ತೇಳು ಸಾವಿರ ಹಳ್ಳಿಗಳಿಗೆ ಜಾಗೃತಿ, ಬರೀ ಶಿಕ್ಷಣ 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 ಅಂತ ಹೇಳಿ ಡಿಮ್ ಡಿಮ ಮೊಳಗಬೇಕು. ಆರು ಸಾವಿರ ಗ್ರಾಮ ಪಂಚಾಯಿತಿಗಳಲ್ಲೂ ಕೂಡ S C P, S T P ರಾಜ್ಯ ಸರ್ಕಾರದಿಂದ ಬರುವ ಇಪ್ಪತ್ತೆಂಟು ಸಾವಿರ ಕೋಟಿ ಆದಾಯದ ಮೀಸಲಿಡುವ ಯೋಜನೆಯ ಪ್ರತಿ ಪೈಸಾ ಟು ಪೈಸಾ ಲೆಕ್ಕ ಕೇಳುವ, ಹಳ್ಳಿಗೆ ಹತ್ತು ಜನರನ್ನ ತಯಾರಿಸುವ ವೇದಿಕೆ ಇದಾಗಬೇಕು. ಗುಡಿಸಲುಗಳ ಹೋಗ್ಬೇಕು, ಪಕ್ಕಾ ಮನೆಗಳು ಬರ್ಬೇಕು. ಒಣ ಬೇಸಾಯ, ಗಂಗಾ ಕಲ್ಯಾಣನೋ ಯಮುನಾ ಕಲ್ಯಾಣನೋ, ನೀರಾವರಿ ಆರಂಭ ಆಗ್ಬೇಕು. ಸೈಕಲ್ ಅಲ್ಲಿ ಹೋಗೋವನು ಬುಲೆಟ್ ಅಲ್ಲಿ ಬರಂಗ ಆಗ್ಬೇಕು. ಸೆಕೆಂಡ್ ಹ್ಯಾಂಡ್ ಆದ್ರೂ ಪರವಾಗಿಲ್ಲ, ಮಾರುತಿ ಏಟ್ ಹಂಡ್ರೆಡ್ ತಗೊಳ್ಳೋ ಶಕ್ತಿ ಬರ್ಬೇಕು. ಯಾವಾಗ ಬರ್ತದೆ? ಕೇಕೆ ಹೊಡೆದ್ರೆ ಬರ್ತದ? ಜೈಕಾರ ಹಾಕಿದ್ರೆ ಬರ್ತದ? ದುಡಿತವೇ ದುಡ್ಡಿನ ತಾಯಿ ಅಂತ ಹೇಳಿ ಬೆಳಿಗ್ಗೆಯಿಂದ ರಾತ್ರಿವರೆಗೂ ದುಡಿದ್ರು ಬರ್ತದೆ. ಎಸ್ ಎಲ್ ಸಿಯಲ್ಲಿ ಅತಿ ಹೆಚ್ಚು ಅಂಕ ಗಳಿಸಿದ ಹುಡುಗನನ್ನ ಅಧಿಕಾರಿಯಾಗಿಸಿದ್ರೆ ಬರ್ತದೆ. ಒಂದ್ ಎಕರೆ ಜಮೀನಿದ್ರು ಬೆಳಗ್ಗಿಂದ ರಾತ್ರಿ ಜಮೀನಲ್ಲಿ ಕೆಲಸ ಮಾಡಿದ್ರೆ ಬರ್ತದೆ. ಅಣ್ಣ ಬಸವಣ್ಣ ಹೇಳಿದ ಹಾಗೆ ಕಾಯಕವೇ ಕೈಲಾಸ. ನಮ್ಮ ಹುಡುಗ ಮೆಕ್ಯಾನಿಕ್ ಆಗ್ಲಿಕ್ಕೂ ರೆಡಿ ಇರ್ಬೇಕು, ಗುಡುಸ್ ಕಸ ಹೊಡಿಲಿಕ್ಕೂ ಅವ್ನ್ ರೆಡಿ ಇರ್ಬೇಕು, ಎ ಸಿ ರಿಪೇರಿ ಮಾಡ್ಲಿಕ್ಕೂ ರೆಡಿ ಇರ್ಬೇಕು, ಗ್ಯಾರೇಜ್ ಅಲ್ಲಿ ಕೆಲಸ ಮಾಡ್ಲಿಕ್ಕೂ ರೆಡಿ ಇರ್ಬೇಕು, ಹೇರ್ ಕಟಿಂಗ್ ಮಾಡ್ಲಿಕ್ಕೂ ರೆಡಿ ಇರ್ಬೇಕು, ಗಾಡಿ ಹೊಡಿಲಿಕ್ಕೂ ರೆಡಿ ಇರ್ಬೇಕು. ಕಾಯಕವೇ ಕೈಲಾಸ ಅಂದ್ರೆ ಅದೇ ತಾನೇ. ನಾವಿರೋ ಏರಿಯಾದಲ್ಲಿ ಎಲ್ರು ಹೇಳೋದು, ಬೆಳಗ್ಗೆ ವಾಕಿಂಗ್ ಹೋಗ್ಬೇಕಾದ್ರೆ, ಆಟ ಆಡ್ಬೇಕಾದ್ರೆ, ಸರ್ ಒಳ್ಳೆ ಕುಕ್ಕೆ ನಮ್ಗೆ ಸಿಗ್ತಾ ಇಲ್ಲ ಸರ್, ಒಳ್ಳೆ ಡ್ರೈವರ್ ನಮ್ಗೆ ಸಿಗ್ತಾ ಇಲ್ಲ ಸರ್, ಪ್ಲಂಬಿಂಗ್ ಕೆಲ್ಸಕ್ಕೆ ಕರೆದ್ರೆ ಯಾರು ಬರಲ್ಲ ಸರ್, ಕನ್ನಡ ಇಂಗ್ಲಿಷ್ ಟೈಪಿಂಗ್ ಬರೋರು ಯಾರು ಇಲ್ಲ ಸರ್.
ಅಂದ್ರೆ ನಾವು ರ್ಯಾಂಕು ಅಂಕವನ್ನೇನೋ ತೆಗೆದುಕೊಳ್ತಾ ಇದೀವಿ, ಏನೇನೋ ಕತೆಗಳನ್ನು ಓದ್ತೀವಿ, ನ್ಯೂಸ್ ನೋಡ್ತೀವಿ, ಮೂರ್ತಿ ಪೂಜೆ ವ್ಯಕ್ತಿ ಪೂಜೆ ಮಾಡ್ತೀವಿ. ನಮ್ಮ ಬದುಕು ಮಾತ್ರ ಜಾತ್ರೆ ಅಂದ್ರೆ ಹೋದ್ಮೇಲೆ ಎಲ್ಲಿದೀಪ ಅಂದ್ರ ಹಾಸ್ಪಿಟಲ್ ಅಡ್ಮಿಟ್ ಮಾಡೀನಿ, ಹತ್ತು ಸಾವಿರ ರೂಪಾಯಿ ಬೇಕು ಸರ, ಕಾರ್ಗೆ ಅಪ್ಲಿಕೇಶನ್ ಹಾಕಿನಿ, ನಿಮ್ಮ ಲೆಟರ್ ಬೇಕು ಸರ, ತಂಗಿ ಮದುವೆ ಮಾಡಾಕತ್ತೀನಿ, ರೊಕ್ಕ ಸಾಲವಲ್ಲ ಸರ. ಮತ್ತೆ ಏನಪ್ಪ ಇದು? ನನಗೆ ಗೊತ್ತಿರೋದಿಷ್ಟೇ ಸ್ವಾಮಿ, ಭಗವಂತ ಎಲ್ಲರನ್ನೂ ಸಮಾನವಾಗಿ ಸೃಷ್ಟಿಸಿದ್ದಾನೆ. ಸಮಾನವಾಗಿ ಸೃಷ್ಟಿಸಿದ ಮೇಲೆ ಪ್ರಜಾಪ್ರಭುತ್ವವನ್ನು ನಾವು ಒಪ್ಕೊಂಡಿದ್ದೀವಿ. ಪ್ರಜಾಪ್ರಭುತ್ವದಲ್ಲಿ ಪ್ರತಿಭೆಗೆ ಬೆಲೆ ಇರ್ತದೆ. ಆ ಪ್ರತಿಭೆ ಶ್ರಮದಿಂದ ಬರುತ್ತದೆ. ಪ್ರತಿ ತಂದೆ ತಾಯಿ, ಹತ್ತು ಲಕ್ಷ ಕುಟುಂಬದಲ್ಲಿ ಹತ್ತು ಹತ್ತು ಲಕ್ಷ ತಾಯಂದ್ರು ಇದೀವಲ್ಲ, ತಂದೆಯರಿದಾರಲ್ಲ, ಯಾರೋ ನಮ್ಮನ್ನು ಬಂದು ಸುಧಾರಿಸ್ತಾರೆ ಅಂತ ಯಾರಾದ್ರೂ ನೀವು ಕಾದ್ರೆ ಉದ್ಧಾರ ಆಗಲ್ಲ. ನಮ್ಮ ಉದ್ಧಾರ ನಮ್ಮಿಂದಲೇ. ಪ್ರಜಾಪ್ರಭುತ್ವದಲ್ಲಿ ಹೋರಾಡಿ ಪಡೆಯುವ ಹಕ್ಕುಗಳೇ ಹೆಚ್ಚು. ನಿಮ್ಗೆ ಯಾರು ನಿಮ್ಗೆ ಈ ಹಕ್ಕು ಬಾಧ್ಯತೆಗಳು ಸಿಗಬೇಕು ಅಂತ ಬಂದು ಕೊಡಲ್ಲ. ನೌಕರರನ್ನಂತೂ ಸುಮ್ಮನೆ ಹೇಳ್ತಾರೆ ನಮ್ಮ ಅಧ್ಯಕ್ಷರವ್ರು, ಏನೇನೋ ಬದಲಾವಣೆ ಇಲ್ಲ, ಗಟ್ಟಿಯಾಗಿ ಹೆದರಿ ನಿಮಗೆ ಏನಾದ್ರೂ ಮಾಡ್ತಾರೆ ಹೊರತು ಪ್ರೀತಿಯಿಂದ ಯಾರೂ ಮಾಡಲ್ಲ. ಮಾಡ್ಬೇಕಂತ ಬಯಸ್ಲೂಬಾರದು. ನಾನ್ ನೌಕರಿಗೆ ಬರ್ಬೇಕಾದ್ರ ನನಗೆ ಇಂಥದ ಬೇಕು ಅಂತ ಅಪ್ಲಿಕೇಶನ್ ಹಾಕೊಂಡ್ ಬಂದಿವೇನ ನಾವ್ಯಾರ? ಸರ್ಕಾರಿ ನೌಕರರು, ನೌಕರಿ ಸಿಕ್ಕರೆ ಸಾಕಪ್ಪ, ಕುಟುಂಬ ನಡೆದ್ರು ಸಾಕಂತ ಬಂದೀವಿ. ಅದ ಬೇಕು ಇದ ಬೇಕಂದ್ರ ಸಿಕ್ಕಾಗ ಒಳ್ಳೆ ಕೆಲಸ ಮಾಡೋಣ, ಕೊಡಂತ ಬುದ್ಧಿ ಬೇಕಲ್ಲ, ತಾಯಿ ಹೃದಯದವ್ರ ಮೇಲ್ ಕುಂತಿರ್ಬೇಕಲ್ಲ. ಪಾಪ ಅವ್ರದ ಅವ್ರ ಕೆಲಸ ಸಿಕ್ಕಾಪಟ್ಟೆ ಐತಿ, ಸಾಕಾಗವಲ್ಲದ ಅವ್ರಿಗೆ ಇನ್ನು ಹತ್ತತ್ತು ತಲೆಮಾರು ಸಾಕಾಗವಲ್ಲದ ಅವ್ರಿಗೆ ಯಾರಿಗೂ. ನಿಮ್ಮನ್ನೆಲ್ಲಿ ನೋಡ್ತಾರ ನೋಡ್ತಾರಂತ ನಿರೀಕ್ಷೆ ಮಾಡಬೇಡಿ. ಏನಿದೆ ಬದುಕಿರ್ಲೇನು? ಭಗವಾನ್ ಬುದ್ಧ ಹೆಂಗ್ ಬದುಕ್ದ? ಬುದ್ಧ, ಬಸವ, ಅಂಬೇಡ್ಕರ್ ನಾವ್ ಹೇಳ್ತೀವಲ್ಲ, ತಪಸ್ವಿ ಜೀವನ. ಹನ್ನೆರಡು ವರ್ಷ ಕಾರಣಗಳನ್ನಲ್ಲ ಪುಣ್ಯಾತ್ಮ, ಹನ್ನೆರಡು ವರ್ಷ ಹಿಂಗ್ ಹಿಡಿದು ಭವತಿ ಭಿಕ್ಷಾನ್ ದೇಹಿ ಇಷ್ಟೇ ಹಿಡ್ದಲ್ವೇ, ಒಂದ್ ಹೊತ್ತಿನ ಊಟ ಮಾಡಿ ಬದುಕಿದ ತಾನೆ. ಏನ್ ಹೇಳ್ದ? ಆಸೆಯೇ ದುಃಖಕ್ಕೆ ಮೂಲ. ಎಲ್ಲರೂ ಒಬ್ರೇ, ವೃದ್ಧಾಪ್ಯ ಜೀವನ ಅನ್ನೋದು ಬರೋದು ಒಂದೇ. ಬಸವಣ್ಣ ಅವರೆಲ್ಲರನ್ನು ಒಂದೇ ಕಡೆ ತಗೊಂಡ್ಬಂದು ಇಟ್ಟಿದ್ರಲ್ಲ. ಮಾದರ ಚೆನ್ನಯ್ಯ, ಡೋಹರ ಕಕ್ಕಯ್ಯ, ಮಡಿವಾಳ ಮಾಚಿದೇವ, ಅಕ್ಕ ಮಾದೇವಿ ಎಲ್ಲರನ್ನೂ ಒಂದ್ ಕಡೆ ಕೂರಿಸಿದ್ರು. ಇವತ್ತು ಅದನ್ನ ಕಲ್ಪಿಸ್ಕೊಳ್ಳಿಕ್ಕೂ ಸಾಧ್ಯವೇ? ಹಾಗೆ ನೋಡಿದ್ರೆ ರಾಜ ರಾಜ್ಯಾಡಳಿತ, ರಾಜರ ಆಡಳಿತವೇ ಎಷ್ಟೋ ಸುಖವಾಗಿತ್ತು. ಪ್ರಜೆಗಳಿಗೆ ಅವ್ರು ಹಿಂಸೆ ಕೊಡ್ತಾ ಇರಲಿಲ್ಲ. ಯಾವನೋ ಒಬ್ಬ ಡಾಕು ಅಷ್ಟೇ ಬಂದು ಹಿಂಸೆ ಕೊಡ್ತಿದ್ದ. ಇವಾಗ ಹಿಂಸೆಗೆ ಮಿತಿಯೇ ಇಲ್ಲ, ಹಿಂಸೆಗೆ ಮಿತಿಯೇ ಇಲ್ಲ, ಆ ರೀತಿ ಆಗಿದೆ. ಹಾಗಿದ್ದಲ್ಲಿ ಬುದ್ಧ ಬಸವ ಅಂಬೇಡ್ಕರ್ರಿಂದ, ಬಸವಾದಿ ಶರಣರಿಂದ, ಕುಲ ಗುರುವಾದ ವಾಲ್ಮೀಕಿಯಿಂದ ಕಲಿಯಬೇಕಾದದ್ದಿಷ್ಟೇ. ನಮ್ಮಲ್ಲಿರುವ ರತ್ನಾಕರರನ್ನ ಸ್ವಲ್ಪ ಮಟ್ಟಿಗೆ ಶಾಂತಗೊಳಿಸಿ ವಾಲ್ಮೀಕಿಯನ್ನ ಹುಟ್ಟ ಹಾಕಬೇಕಾಗಿದೆ. ಖಡ್ಗ ಹೋರಾಟ ಇದಲ್ಲ, ಜ್ಞಾನ. ಇವತ್ತು ಜಗತ್ತನ್ನ ಆಳ್ತಾ ಇರೋದು ಜ್ಞಾನ. ಮನೆಯಲ್ಲೊಂದು ಗ್ರಂಥಾಲಯವಿರಲಿ. ರಾಜ್ಯ ಸರ್ಕಾರ ಮೂರು ಲಕ್ಷದ ಎಪ್ಪತ್ ಸಾವಿರ ಕೋಟಿ ಬಜೆಟ್ ಈಗ ಅತಿ ಶೀಘ್ರ ಮಂಡಿಸಲಿದೆ. ರೆವಿನ್ಯೂ ಎಕ್ಸ್ಪೆಂಡಿಚರ್ ಎಷ್ಟು, ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್ ಎಷ್ಟು, ನಮ್ಮ ಇಲಾಖೆಗೆ ಎಷ್ಟು ಬರ್ತಾ ಇದೆ, ನಮ್ಮ ಜಿಲ್ಲೆಗೆ ಎಷ್ಟು ಬರ್ತಾ ಇದೆ, ನಮ್ಮ ರಾಜ್ಯಕ್ಕೆ ಎಷ್ಟು ಬರ್ತಾ ಇದೆ. ಇದು ಆಕ್ಚುಲಿ ಪೂಜೆಯ ಜೊತೆಗೆ ಆಗಬೇಕಾಗಿರೋ ಕೆಲಸ. ನಮ್ಮ ಜಿಲ್ಲೆಯ ಸೋಷಿಯಲ್ ವೆಲ್ಫೇರ್ ಆಫೀಸರ್ ಯಾರು, ನಮ್ಮ ವಸತಿ ಶಾಲೆಯ ವಾರ್ಡನ್ ಯಾರು, ಸಮಾಜ ಕಲ್ಯಾಣ ಇಲಾಖೆ ಜವಾಬ್ದಾರಿನ ಹೊತ್ತ deputy director, joint director, social welfare commissioner ಕಚೇರಿಯಲ್ಲೇ ಕೂಡ್ತಾ ಇದ್ದಾರಾ, ಬೀದಿ ಕೇರಿಗರಿಗೆ ಬರ್ತಾ ಇದ್ದಾರಾ? ದೌರ್ಜನ್ಯವಾದ ತಕ್ಷಣವೇ ಡಿವೈಎಸ್ಪಿ ಸ್ಪಾಟ್ ವಿಸಿಟ್ ಮಾಡ್ತಿದ್ದಾನ? ಫಿರ್ಯಾದಿ ಫಿರ್ಯಾದಿದಾರರು ಮತ್ತು ನೊಂದವರ ದಿನಾಚರಣೆ ಮಾಡ್ತಾ ಇದ್ದಾನ? ದಲಿತ ದಿನಾಚರಣೆಯನ್ನ ಮಾಡ್ತಾ ಇದ್ದಾನ? ಚಾರ್ಜ್ ಶೀಟ್ ಕರೆಕ್ಟ್ ಹಾಕ್ತಾ ಇದ್ದಾರಾ? ಬರೀ ದೊಡ್ಡವ್ರ ಮಾತು ಕೇಳ್ತಾ ಇದ್ದಾರಾ? ಊರಲ್ಲಿರೋರು ಹತ್ತತ್ತು ಜನ ಯಾವ ರೀತಿ ಸ್ವಾಮೀಜಿಯವರು ಹದಿನೆಂಟು ವರ್ಷದ ಹಿಂದೆ ಸರ್ವಸಂಗ ಪರಿತ್ಯಾಗಿಗಳಾಗಿ ಅವ್ರ ಮನೆ ತಂದೆ ತಾಯಿಗಳನ್ನ ಬಿಟ್ಟು ಸಮುದಾಯವೇ ನನ್ನ ಜೀವನ ಅಂತೇಳಿ ತಮ್ಮ ಜೀವನ ಎಲ್ಲಕ್ಕೂ ಅರ್ಪಿಸಿಕೊಂಡ್ರು. ಊರಲ್ಲಿ ಹತ್ತತ್ತು ಜನ, ನೂರ್ ನೂರ್ ಜನ ನಮ್ಮ ನಮ್ಮ ಉದ್ಧಾರಗಳಿಗೆ ಸಂಕಲ್ಪವನ್ನ ಮಾಡಿ ಹೊರಗಡೆ ಬರ್ಬೇಕು. ಯಾವ ಟವಲ್ ಆದ್ರೂ ಹಾಕ್ರಿ, ನಮ್ಗೇನ್ ಅಭ್ಯಂತರ ಇಲ್ಲ. ಯಾರ ಫೋಟೋನಾದ್ರೂ ನಿಮ್ಮನೇಲಿ ಇಡಿ, ಅನ್ನ ಹಾಕುತ್ತಾ ಫೋಟೋ ಶಕ್ತಿ ಕೊಡ್ತಾ ಇದೆಯಾ ಟವಲ್ಲು? ನಾಲ್ಕು ಕಾಸು ಬರ್ತಾ ಇದೆಯಾ? ಹೋದ್ರೆ ನಿಮಗೆ ಮರ್ಯಾದೆ ಸಿಗ್ತಾ ಇದೆಯಾ? ಬಹುದೂರ ಅಲ್ಲಿ ನಿಂದ್ರಿಸ್ಕೊಂಡ್ಬಿಟ್ಟು ಅಲ್ಲಿಂದನೇ ನೀವು ನಮಸ್ಕಾರ ಹಾಕ್ಬೇಕಾ? ಎಲ್ಲಿವರೆಗೆ? ಸುಮ್ಮನೆನಾ ಅದೇನದು ಬೇಡ ವಾಲ್ಮೀಕಿ ನಾಯಕ ಅಂತ ಹೇಳೋದು? ಸುಮ್ಮನೆ ಹೆಸರಿಗೆ, ಪ್ರತಿಷ್ಠೆಗೆ.
ಯಾವ ಗುಣಗಳೇ ಕಾಣ್ತಾ ಇಲ್ವಲ್ಲ? ಎಲ್ಲಿ ಮೋಟುಗಾಯಿ ತಿಮ್ಮಣ್ಣ, ಮದಕರಿ ನಾಯಕ? ಎಲ್ಲಿ ಆ ಪುಣ್ಯಾತ್ಮ ಏಕಲವ್ಯ? ಎಲ್ಲಿ ಎಚ್ಚಮ್ಮ ನಾಯಕ? ಎಲ್ಲಿ ಭಕ್ತಿಗಾಗಿ ಇರುವ ಶಬರಿ, ಪೆರಿಯಾರ್? ಒಂದೊಂದು ಗುಣ ಅದೇನೂ ಇಲ್ಲದೆ ಒಬ್ಬ ಪುಣ್ಯಾತ್ಮ ನಿಮ್ಮನ್ನ ಸಂರಕ್ಷಿಸ್ತಾನೆ ಅಂತ ಹೊರಟ್ರೆ ಸತ್ತ ಶವಗಳಿಂದ ಯುದ್ಧ ಮಾಡ್ಲಿಕ್ಕಾಗಲ್ಲ. ಮಾಡದ ಉದಾಹರಣೆಗಳುಂಟೆ? ಇಲ್ಲ. ಮನೆ ರಿಪೇರಿ ಮಾಡುವ ವ್ಯವಸ್ಥೆಯಲ್ಲಿದ್ರೆ ಮಾತ್ರ ರಿಪೇರಿ ಮಾಡ್ಬೋದು. ಗಾಡಿ ಟಿಂಕ್ರಿಂಗ್ ಪೇಂಟಿಂಗ್, ಇಂಜನ್ನೇ ಕೆಟ್ಟು ಹೋಗಿದೆ ಅನ್ನೋದಾದ್ರೆ, ಮಾಳಿಗೆನೆ ಪೂರ್ತಿ ಕುಸಿದು ಬೀಳ್ತಾ ಇದೆ ಅಂದ್ರೆ ಮನೆಯನ್ನ ಧ್ವಂಸ ಮಾಡಿ ಇನ್ನೊಂದು ಹೊಸ ಮನೆ ಕಟ್ಟಬೇಕು. ರಿಪೇರಿ ಮಾಡಲು ಯೋಗ್ಯ ಇಲ್ಲ ಅಂದ್ರೆ ಅದನ್ನು ಕಟ್ಟೋ ಛಾತಿ, ಗುಣ ಪ್ರತಿಯೊಬ್ಬರಲ್ಲೂ ಇರುತ್ತೆ, ಮಾಡಲ್ಲ ಅಷ್ಟೇ. ನೋಡ್ರಪ್ಪ, ನಾನು ಸ್ವಾಮೀಜಿ ಅವ್ರಿಗೆ ಹೇಳಿದ್ದೆ, ನಾನು ಮಾತಾಡಲ್ಲ ಸ್ವಾಮೀಜಿ ಅಂತ. ಆದ್ರೂ ಹುಡುಗರೆಲ್ಲ ಅಂದ್ರು. ನನಗೆ ನನ್ನ ಅನುಭವ ನಿಮ್ಗೆ ಹೇಳ್ಬಿಡ್ತೀನಿ. ಹಾನೆಸ್ಟ್ಲಿ, ಪ್ರಾಮಾಣಿಕವಾಗಿ, ಪ್ರಾಂಜಲ ಮನಸ್ಸಿನಿಂದ ಜೀವನ ನಂದಲ್ಲ ಅಂತ ಹೇಳಿ ಶಿಕ್ಷಣಕ್ಕೆ ನಿಮ್ಮ ಮಕ್ಕಳನ್ನ ನೀವು ಅನುಗೊಳಿಸಿದರೆ ಮಾತ್ರ ಉದ್ಧಾರ ಸಾಧ್ಯ. ಯಾರ್ದು ಇಲ್ಲಿ ಕೂತವ್ರದ್ದು ನೂರ ಎಕರೆ ಜಮೀನಿಲ್ಲ, ದೊಡ್ಡ ದೊಡ್ಡ ಗ್ರಾನೈಟ್ ಫ್ಯಾಕ್ಟರಿಗಳಿಲ್ಲ, ಏನು ಇಲ್ಲ ಅಂದ್ರೆ ನಾವಂತದ್ ಬಯಸೋದು ಬೇಡ. ನಮ್ಗೆ ಒಂದು ಫಾರ್ಟಿ ಸಿಕ್ಸ್ಟಿ ಒಳಗೆ ಮನೆ ಕಟ್ಟಿದ್ರೆ ಸಾಕು, ಮಗನ್ ಒಳ್ಳೆ ಹಾಸ್ಪಿಟ್ಲ್ ತಗೊಂಡು ಹೋಗಕ್ ರೊಕ್ಕ ಇದ್ರೆ ಸಾಕು, ಮನ್ಯಾಗ ಯಾರ ಸತ್ರಂದ್ರ ಅವನವನು ಸಿದಿಗಿ ಸಿಂಗಾರ ಮಾಡಕ್ ರೊಕ್ಕ ಇದ್ರೆ ಸಾಕು, ಹೆಂಡತಿ ಬಸರ ಅಲ್ಲಂದ್ರ ಆಕಿನ ಸೀರೆ ಮಾಡಕ್ ಒಂದ್ ತೊಲಿ ಬಂಗಾರ ಕೊಡಕ್ ರೊಕ್ಕ ಇದ್ರೆ ಸಾಕು, ತಂಗಿ ಬಂದಂದ್ರ ಒಂದು ಇಳ್ಕಲ್ ಸೀರೆ ಕೊಡಕ್ ರೊಕ್ಕ ಇದ್ರೆ ಸಾಕು. ಇದಕ್ಕಿಂತ ಹೆಚ್ಚಿಂದ ಯಾವ ಬೇಕಾಗೈತಿ? ಇದನ್ನು ಮಾಡಾಕ ಸಮಾನ ಅವಕಾಶಗಳನ್ನ ಮಾತ್ರ ನಾವು ಕೇಳ್ತಾ ಇದೀವಿ. ಅವಕಾಶ ಅವಕಾಶ ಕೊಡ್ರಿ. ಉದಾಹರಣೆಗೆ ಅವಕಾಶ ಇದು ಒಂದ್ ಹೇಳಿ ಮುಗಿಸ್ಬಿಡ್ತೀನಿ. ನನ್ನ ಮಕ್ಕಳಪ್ಪ ದೊಡ್ಡ ಶಾಲೆಗೆ ಓದ್ತಾರ, ಮೂರು ಜನ, ಸೋಫಾಯ ಸ್ಕೂಲ್. ನಾಳೆ ನಮ್ ಸಚಿನನ ಮಕ್ಕಳು ಅವ್ರ ಜೊತೆ ಕಾಂಪಿಟೇಷನ್ ಮಾಡ್ಬೇಕು. ಸಚಿನ ಬಡ ಮೇಸ್ಟ್ರ್, ದಾವಣಗೆರೆಗೆ ಇರ್ತಾನ ಹುಡುಗ, ಅವನು I A S I P S ಬರೀತಾರ, ನನ್ನ ಮಕ್ಕಳು I A S I P S ಬರೀತಾರ. ಸಚಿನ ಮಕ್ಕಳಿಗೆ ಹುಡುಕಬೇಕ, ಓಡಾಡ್ಬೇಕ. ನಾನು ಕೇಳಿದ್ ತಗೊಂಬಂದ್ ಕೊಡ್ತೀನಿ ಅವ್ರಿಗೆ. ಈಗಲೇ ಎಸೆ ಬರೀತಾರ ನನ್ನ ಮಕ್ಕಳು ಇಬ್ರು, ಈಗ ಎಸೆ ಬರೀತಾರ. ಪಾವರ್ಟಿ ಬಗ್ಗೆ ಹೇಳ್ಬಿಟ್ರೆ ಭೂಮಿ ಸಡನ್ಲಿ ಪಟ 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 ಎಕ್ಸ್ಪ್ಲೇನ್ ಮಾಡ್ತಾಳ, ಇಂಟರ್ನ್ಯಾಷನಲ್ ಅಫೇರ್ ಎಕ್ಸ್ಪ್ಲೇನ್ ಮಾಡ್ತಾಳ. ಹಳ್ಳಿಯಾಗಿರೋ ನಮ್ಮ ಪಾಪ ಬಾಲ್ಕಿ, ಯಳಂದೂರು, ಖಾನಾಪುರ, ಚಿಕ್ಕೋಡಿ, ಕಾರವಾರ, ಸಿರ್ಸಿ, ಗದಗ, ಹಾವೇರಿ ಅವ್ರ ಮಕ್ಕಳ ಗತಿ ಏನು?
ನಾನು ಬೆಳೆಯುವುದರೊಂದಿಗೆ ಇತರರನ್ನು ಬೆಳೆಸಬೇಕು. ಬಾಬಾ ಸಾಹೇಬರು ಬಯಸಿದ್ದ ಅದನ್ನ. ಶೇಕಡ ಐದರಷ್ಟಿರುವ ನಾವು ನೌಕರದಾರರು ಮೆದುಳಾಗಿ ಕೆಲಸ ಮಾಡ್ಬೇಕು. ಶೇಕಡ ಇಪ್ಪತ್ತರಷ್ಟಿರುವ ವಿದ್ಯಾವಂತ ವರ್ಗ ನರಮಂಡಲವಾಗಬೇಕು. ಶೇಕಡ ಎಪ್ಪತ್ತೈದರಷ್ಟಿರುವ ಅನಕ್ಷರಸ್ಥ ಕೂಲಿ ಕಾರ್ಮಿಕ ಸಮುದಾಯದ ಜನರಿಗೆ ಈ ಮೆದುಳಿನನ್ನು ಉಪಯೋಗಿಸಿಕೊಂಡು ಶಿಕ್ಷಣ, ಸಂಸ್ಕಾರ, ಉದ್ಧಾರವಾಗುವ ಬಗೆಯವನ್ನ ನರಮಂಡಲಗಳ ಮೂಲಕ ಆ ಎಪ್ಪತ್ತೈದು ಪ್ರತಿಶತ ಅನಕ್ಷರಸ್ಥರ ಮನೆಗಳಿಗೆ ತಲುಪಿಸ್ಬೇಕು. ತೇರಿನ ಕಡುಬಿನ ಕಾಳಗಾಗತ್ತಾ ಬಿಡುತ್ತಾ? ಮನ್ಯಾಗ ಒಂದು ಸಂವಿಧಾನ ಇಡ್ಬೇಕು. ಮನ್ಯಾಗ ಪೂಜೆ ಮಾಡುವುದರ ಜೊತೆಗೆ ನಮಗೆ ಸಿಗಬೇಕಾದ ಸವಲತ್ತುಗಳ ಬಗ್ಗೆ ಪ್ರತಿನಿತ್ಯ ತಂದೆ ತಾಯಿಗಳು ಚರ್ಚೆ ಮಾಡ್ಬೇಕು. ಇಷ್ಟಾದ್ರ ಏನೋ ಸ್ವಲ್ಪ ಹೋಪ್ ಐತ ಅಷ್ಟ. ಇಲ್ಲ ಅಂದ್ರ ಹಿಂಗ ಜೈ ಹಿಂದ್ ಜೈ ಕರ್ನಾಟಕ. ಇದು ಎಷ್ಟನೇ ಜ ಇದು ಹದಿನೇಳನೇದ್ದು ಎಪ್ಪತ್ತನೇದ್ ಬರಮಟ ಹಿಂಗ ಇರ್ತೈತಿ. Ravi chenannavar ಅವಾಗ ಡಿ ಜಿನೂ ಆಗಿರ್ತಾನ, ಅವನು ಬಂದು ಹಿಂಗ್ ಭಾಷಣ ಮಾಡಿ ಹೋಗ್ತಾನ, ಅವನ ಜೊತೆ ಫೋಟೋ ತೆಗೆಸ್ಕೊಳ್ತೀರಿ. ಅವ ಅವನ ಮನೆಯಾಗಿರ್ತಾನ, ನೀವು ಮನೆಗೆ ಹೋಗಿ ಮತ್ತೆ ಗೆ ಕೂಲಿ ಬೆಳಿಗ್ಗೆ ಎದ್ದ್ ನಡ್ರಲೆ, ಗಳೆ ಹರಿರಿ, ಟ್ರ್ಯಾಕ್ಟರ್ ಹತ್ರಿ, ಕನ್ಸ್ಟ್ರಕ್ಷನ್ ಕೆಲಸಕ್ಕೆ ಹೋಗೋಣ ಅಂತ. ಸವಲತ್ತುಗಳಿಲ್ಲ, ಯೋಜನೆಗಳಿಲ್ಲ, ಕಾಯ್ದೆಗಳಿಲ್ಲ, ಸಂವಿಧಾನ ಉದ್ಧಾರವನ್ನ ಬಯಸಲಿಲ್ಲ ಅನ್ನೋದಾದ್ರೆ ನಾನು ಇದನ್ನ ಹೇಳ್ತಾ ಇರಲಿಲ್ಲ. ಪ್ರತಿ ಕೆ ಡಿ ಪಿ ಮೀಟಿಂಗ್ ಅಲ್ಲಿ ಕುಳಿತಾಗ I A S ಯಾಕಾಗ್ಲಿಲ್ಲ ಅಂತ ನಂಗೆ ನೋವಾಗೋದು. ಡಿ ಸಿ ಆಗ್ಬಿಟ್ಟಿದ್ರು, ಅಬ್ಬಾ ಎಷ್ಟೊಂದು ಕೆಲಸ ಇತ್ತಲ್ಲ ಮಾರಾಯ, ಇವನವನ್ ಪೊಲೀಸ್ ಇಲಾಖೆ ಒಳಗ ಎಸ್ ಪಿ ಆದ್ಮೇಲೆ ಕೆಲಸನೇ ಇಲ್ಲ, ಅದಕ್ಕೂ ಸಿಕ್ಕಾಪಟ್ಟೆ ತೊಂದ್ರೆ. ಬಹಳ ಸೊಕ್ಕಿನವನಲ್ಲೇ ಅವ, ಹೆಡ್ಲಾಂಗ್ ಅದನವ, ಪ್ರಚಾರ ಪ್ರಿಯ ಅದನವ, ಅವಂದೇನೋ ಬೇರೆ ಉದ್ದೇಶ ಐತಿ ಅಂತಾರ. ನನ್ನ ಉದ್ದೇಶ ಯಾರ್ಯಾರು Ravi chenannavar ತರ ಎಂಟು ಕಿಲೋಮೀಟರ್ ಹೈಸ್ಕೂಲಿಗೆ ಓಡಿ ಹೋಗ್ತಾ ಇದ್ದಾರೆ, ಓಡ್ಕೊಂಡು ಹೋಗ್ತಾ ಇದ್ದಾರೆ, ಯಾರು ಗೋವಾ ಪುತ್ತೂರಲ್ಲಿ ಇದುವರೆಗೂ ಕೆಲಸ ಮಾಡ್ತಿದ್ದಾರೆ, ಯಾರು ಬಾರ್ ಅಂಡ್ ರೆಸ್ಟೋರೆಂಟ್ ಅಲ್ಲಿ ಕೆಲಸ ಮಾಡ್ತಿದ್ದಾರೆ, ಯಾರು ಆಟೋ ಡ್ರೈವರ್ಗಳಿದ್ದಾರೆ, ಯಾರು ಇನ್ನೂ ಕೂಡ ಕೊಡೋ ಸಾಲಕ್ಕೆ ಮನೇನ ಬಡ್ಡ್ಯಾಗ ಹಾಕಿ ಅಪ್ಪ ಅಮ್ಮನ ಜೊತೆ ಆಸ್ಪತ್ರೆಗೆ ಹೋದ್ರೆ ಸಂತಿ ಮಾಡ್ಬೇಕಾ ಔಷಧಿ ತಗೋಬೇಕಂತ ಚಿಂತೆ ಮಾಡ್ತಾರಲ್ಲ, ಅವರೆಲ್ಲ ಸುಖವಾದ ಜೀವನವನ್ನ ಹೊಟ್ಟಿ ಬಟ್ಟಿ ಕೈ ಮೈ ಚಲೋ ಇರ್ಬೇಕು ಅನ್ನೋದು ಅಷ್ಟ ನೋಡ್ರಪ್ಪ. ಅದಕ್ಕೆ ಸಲುವಾಗಿ ಇವು ಇಷ್ಟೆಲ್ಲ ಹೇಳೋದು. ಆದ್ದರಿಂದ ಹಾಗಾಗ್ಲಿ ಮುಂದಿನ ಜಾತ್ರೆಯಿಂದ ಪ್ರತಿ ಶಿಕ್ಷಣವೇ ಪ್ರಧಾನವಾಗಿ, ಶಿಕ್ಷಣವನ್ನೇ ಆಯುಧವನ್ನಾಗಿಸಿಕೊಂಡು ಒಂದೊಂದು ತಾಲೂಕಿಗೆ ಹತ್ತು ಜನ ಡಾಕ್ಟ್ರು, ಹತ್ತು ಜನ ಲಾಯರ್ಸು, ಹತ್ತು ಜನ ಎಂಜಿನಿಯರ್ಸು, ಹತ್ತು ಜನ ಪೊಲೀಸ್, ಹತ್ತು ಜನ ರೆವಿನ್ಯೂ ಇಲಾಖೆ, ಪಿ ಡಿ ಒನೋ ವಿಲೇಜ್ ಅಕೌಂಟೆಂಟ್, ಇಷ್ಟಾದ್ರೆ ಸಾಕು. ಏನು ಮಾಡೋದು ಬೇಡ, ಉಳಿದದ್ದು ಹತ್ತು ಜನ ತಾಲೂಕಿಗೆ ಹತ್ತತ್ತು ಜನ ಅಷ್ಟು ಮಾಡಿದ್ರೆ ಸಾಕು. ಮುಂದೆ ಅವ್ರು ಹತ್ತತ್ತು ಜನ ಬೆಳೆಸ್ತಾರ. ಹಾಗಾಗ್ಲಿ ನೌಕರರ ಸಂಘದ ನೌಕರರ ಕಷ್ಟಗಳನ್ನ ಕೇಳುವಂತಾಗ್ಲಿ. ಎಲ್ರೂ ಕೇಳ್ತಾರೆ, ಒಳ್ಳೇದಾಗ್ಲಿ. ಗಟ್ಟಿಯಾಗಿರಿ, ಪ್ರಶ್ನಿಸುವ ಗುಣವನ್ನ ಬೆಳೆಸ್ಕೊಳ್ಳಿ. ಇಲ್ಲಿ ಯಾರೂ ಮುಖ್ಯರಲ್ಲ, ಯಾರೂ ಅಮುಖ್ಯರಲ್ಲ. ಕುವೆಂಪುರವರು ಒಂದು ಮಾತು ಹೇಳಿದ್ದಾರೆ, ಅದೊಂದು ಹೇಳ್ತೀನಿ. ಏನ್ ಹೇಳ್ತಾರೆ ಅವ್ರಂದ್ರೆ, ಕುವೆಂಪುರವರು, ಕತ್ತಿ ಖಡ್ಗ ಪರದೇಶಿಯದಾದರೆ ಮಾತ್ರ ನೋವೇ, ನಮ್ಮವರೇ ಹದ ಮಾಡಿ ತಿವಿದರದು ಹೂವೆ. ಇಂಗ್ಲಿಷರ ಆಳ್ವಿಕೆಯೋ ಮೊಘಲರ ಆಳ್ವಿಕೆಯೋ ಎಲ್ಲರೂ ಜಿಗಣಿಗಳೇ ನನ್ನ ನೆತ್ತರಕ್ಕೆ. ಎಲ್ಲ ಜಿಗಣಿಗಳೇ ಬಡವನ ನೆತ್ತರಕ್ಕೆ. ಹಾಗಾಗದಿರಲೇ ನಮ್ಮ ಮಂಜಣ್ಣ ಯಾವಾಗಲೂ ಒಂದು ಮಾತು ಹೇಳ್ತಾನೆ, ಸಬಲರಾಗುವುದಷ್ಟೇ ಅಲ್ಲ, ನೀವು ಬೆಳಿಬೇಕಂದ್ರೆ ಸಬಲರಾಗಬೇಕು, ಇನ್ನೊಬ್ಬರನ್ನ ಬೆಳೆಸ್ಬೇಕಂದ್ರೆ ಬಲಿಷ್ಠರಾಗಬೇಕು. ಉದಾಹರಣೆಗೆ ನೀವೇ ನೀವು ಬೆಳಿಬೇಕು ಅಂದ್ರೆ ನಿಮ್ ಮನೆಗೆ ಊಟ ಬಟ್ಟೆ ಚೆನ್ನಾಗಿರ್ಬೇಕಂದ್ರೆ ಸಬಲರಾಗಬೇಕು, ಇನ್ನೊಬ್ಬರಿಗೆ ಸಹಾಯ ಮಾಡ್ಬೇಕಂದ್ರೆ ಬಲಿಷ್ಠರಾಗಬೇಕು. ಆ ಬಲಿಷ್ಠತೆಯ ಬೀಜ ನಾಟಿ ಆಗ್ಲಿ, ಪೈರ್ ಕೊಡ್ಲಿ, ಬೆಳೆ ಕೊಡ್ಲಿ, ಅದರಿಂದ ಯಾರಿಗೆ ಅದರ ಅವಶ್ಯಕತೆ ಇದೆ ಅವ್ರಿಗೆ ಸಿಗಲಿ, ಯಾರಿಗೆ ಅವಶ್ಯಕತೆ ಇದೆ ಅವ್ರಿಗೆ ಸಿಗಲಿ ಅಂತ ಹರಿಸ್ತಾ ಜಾತ್ರೆ ಜಾಗೃತಿಯನ್ನ ಬಿತ್ತಲಿ, ಮೌಢ್ಯವನ್ನ ತೊಲಗಿಸ್ಲಿ, ಮಹಾತ್ಮರ ಅಂಶಗಳನ್ನ ನಾವು ಬದುಕುವಂತಾಗ್ಲಿ. ಎಲ್ಲ ಹೇಳಿ ಹೋಗ್ಯಾರ ಅವರೆಲ್ಲ, ಬರೀ ಕೇಳದಾಗಬಾರದು. ಭಾಷಣದಿಂದ ದೇಶ ಉದ್ಧಾರ ಆಗಲ್ಲ, ಕೆಲಸದಿಂದ ಆಯ್ತದೆ. ವರ್ಕ್ is worship ಅಂತ ಕೆಲಸ, ಅವ್ರು ಹೇಳಿದ್ದನ್ನ ಮಾಡುವ ಗುಣ ನಮ್ಮಲ್ಲೆಲ್ಲ ಮೈದೊಳೆಯಲಿ. ಎಲ್ಲರಿಗೂ ಆ ಭಗವಂತ ಸರ್ವಶಕ್ತ ಒಳಿತನ್ನ ಮಾಡ್ಲಿ ಅಂತ ಹರಸ್ತಾ ಎಲ್ಲರಿಗೂ ಶುಭ ಕೋರ್ತೀನಿ. S L C P U C ಯಾರ್ಯಾರು ಮಾಡಿರಿ ಮಕ್ಕಳಿಗೆ ಒನ್ ಅನ್ ಅವರ್ ಅವ್ರ ಜೊತೆ ಕಳೀರಿ. ಏನೇ ಮಾರ್ಗದರ್ಶಕ್ಕಿದ್ರು ಯಾರ್ಯಾರು ಕಲ್ತಾರಂತದಾರ ನಿಮ್ಮ ಊರ್ ಊರ್ ಬಾಜು ಅವ್ರನ್ನೆಲ್ಲ ಕೇಳ್ರಿ. ಯಾರು ಸಿಗದ ಹೋದ್ರ ನಮ್ಮ ಹತ್ರ ಬರ್ರಿ, ನಾವಂತೂ ಖಾಲಿನ ಅದೀವಿ. ನಾಲ್ಕು ವರ್ಷ ಆತ್ ಖಾಲಿನ ಅದೀವಿ, ಖಾಲಿನ ಅದೀವಿ, ಖಾಲಿನ ಅದೀವಿ. ನಮಸ್ಕಾರ.